Bank Janardhan ಅವರು ನಿಮಗೆಲ್ಲ ತಿಳಿದಾಗೆ ಇವತ್ತು ಹೋಗಿರೋದು ಎಲ್ರಿಗೂ ಮನಸ್ಸಿಗೆ ಒಂಥರ ಸಂಕಟ ಆಗ್ತಾಯಿದೆ. ಸುಮಾರು ಚಿತ್ರಗಳಲ್ಲಿ ನಾವು ಅವರೆಲ್ಲ ವರ್ಕ್ ಮಾಡಿದ್ವಿ. ಎಲ್ಲ ಡೈರೆಕ್ಟ್ರಿಗೂ ಎಲ್ಲ ಪ್ರೊಡ್ಯೂಸರ್ಸ್ಗೂ ಬೇಕಾದಂಥ ವ್ಯಕ್ತಿ, ಸ್ನೇಹಜೀವಿ. ಒಳ್ಳೊಳ್ಳೆ ಸಿನಿಮಾ ಮಾಡಿದ್ವಿ. ಯಾವುದೇ ಶೂಟಿಂಗ್ ಹೋದರು, ಯಾವುದೇ ಲೊಕೇಶನಲ್ಲೂ ಎಲ್ಲೇ ಹಾಲ್ಟ್ ಆಗಿದ್ದು, ಏ ಅರವಿಂದನ ಪಕ್ಕದ ರೂಮ್ನಲ್ಲೇ ಇರ್ತೀನಿ ನಾನು ಅಂತ ಹೇಳೋರು. ಯಾಕೆಂದ್ರೆ ಒಂಥರ ಜಾಲಿಯಾಗಿ ಕಾಮಿಡಿಯಾಗಿರೋರು ಎಲ್ಲೇ ಇದ್ರು. ಅಂಥ ವ್ಯಕ್ತಿ ಇವತ್ತು ಸ್ವಲ್ಪ ದಿವಸದಿಂದ ಅನಾರೋಗ್ಯದಿಂದ ಬಳಲ್ತಾ ಈ ಒಂದು ನಮ್ಮ ಚಿತ್ರರಂಗಕ್ಕೆ ಬೇಕಾದಂಥ ವ್ಯಕ್ತಿ ಇವತ್ತಿಲ್ಲ ಅಂತಂದರೆ ಭಾಳ ಬೇಜಾರಾಗುತ್ತೆ. ಯಾಕೆಂದರೆ ನಮ್ಮ ಇಂಡಸ್ಟ್ರಿಗೆ ತುಂಬಲಾರದ ನಷ್ಟನೇ. ಈಗ ಹಳಬರುಗಳು ಯಾರು ನೋಡೋಕ್ಕೂ ಸಿಗ್ತಾ ಇಲ್ಲ, ಆ ಥರ ಆಗುತ್ತೆ. ಆದ್ದರಿಂದ ನಾನು ಈ ಹೇಳೋ ಇಷ್ಟು ಹೇಳ್ಬೋದು, ವಿಧಿ ಮುಂದೆ ಯಾವುದೂ ಇಲ್ಲ. ಅವರು ಹೋದಂಥ ಒಂದು ಈ ಒಂದು ಸಮಯದಲ್ಲಿ ಅವರ ಫ್ಯಾಮಿಲಿಗೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಬೋದು. ದೇವರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ತೀನಿ. ನಮಸ್ಕಾರ.
ಇವತ್ತು ನಮ್ಮ ಚಿತ್ರರಂಗದ ರಂಗಭೂಮಿಯ ಕಿರುತೆರೆಯ ಒಬ್ಬ ಹಿರಿಯ ನಟರು ದೈವಾಧೀನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಮತ್ತೆ ಆ ಒಂದು ದುಃಖವನ್ನು ಭರಿಸುವ ಶಕ್ತಿ ಅವರ ಕುಟುಂಬ ವರ್ಗದವ್ರು ಸಿಗಲಿ ಅಂತ ಹಾರೈಸ್ತಾ, ಅವರ ಅಂತ್ಯಕ್ರಿಯೆಯನ್ನ ಅವರ ಬೆಳಿಗ್ಗೆ ಅವ್ರ ಮಗ ಅವರು ಫೋನ್ ಮಾಡಿದ್ರು. ಸೊ ವಿಷಯ ತಿಳಿಸಿದಾಗ ಈ ತರ ಒಬ್ಬ ಕಲಾವಿದರನ್ನ, ರಂಗಭೂಮಿ ಕಲಾವಿದರಾಗ್ಲಿ ಹಿರಿಯ ಕಲಾವಿದರಾಗ್ಲಿ, ಅವರನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ಇಡುವಂತ ಪದ್ಧತಿ ಇದೆ. ಸೊ ಅದನ್ನು ಇಡಬೇಕು ಅಂತ ಅವರ ಮನೆಯವ್ರ ಹತ್ರ ಕೇಳಿದಾಗ ಪಾಪ ಅವರು ಇಲ್ಲ ಇಲ್ಲ ಆಗಲ್ಲ, ನಮಗೆ ಅಷ್ಟೊಂದು ಫೆಸಿಲಿಟೀಸ್ ಇಲ್ಲ ಹೋಗೋದಕ್ಕೆ ಅಂತ ಹೇಳಿದಾಗ ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಏನೋ ಅವರ ಪದ್ಧತಿ ಇರ್ಬೋದು, ಸುಮ್ಮನೆ ಅದು. ಆಮೇಲೆ ಸರ್ಕಾರದ ಜೊತೆ ಮಾತಾಡಿ ನೇರವಾಗಿ ಶಿವರಾಜ್ ತಂಗಡಿಯವರಿಗೇ ಮಾತಾಡಿದಾಗ ಅವರು ಅವರ ಪಿ ಎಸ್ ನಂಬರ್ ಕೊಟ್ಟರು. ಪಿ ಎಸ್ ನಂಬರ್ ಅವ್ರ ಹತ್ರ ಮಾತಾಡಿದಾಗ ಅವರು ಆಯಿತು ನಾವು ಪರ್ಮಿಷನ್ ಕೊಡ್ತೀವಿ, ನೀವು ಅಲ್ಲಿ ಅಂತಿಮ ದರ್ಶನಕ್ಕೆ ಇಡ್ಬೋದು ಅಂತ ಹೇಳಿದ್ರು. ಬಟ್ ಆಮೇಲೆ ಬೇರೆ ಯಾರೋ ಅಲ್ಲಿಂದ ಮತ್ತೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಈ ಥರ ಅದಕ್ಕೆ ಆಗುವಂಥ ಶುಲ್ಕವನ್ನು ಕಟ್ಟಬೇಕಾಗತ್ತೆ ವ್ಯವಸ್ಥೆಗಳಿಗೆ ಅಂತ ಹೇಳಿದ್ರು. ಬಟ್ ನಾನು ಹೇಳಿ ಇಲ್ಲ ಸರ್, ಅವ್ರು ಬಡ ಕಲಾವಿದರು, ಅಷ್ಟೊಂದು ಶುಲ್ಕ ಕಟ್ಟೋ ಸ್ಥಿತಿಲಿಲ್ಲ. ಅದ ಇಲ್ಲ ಸರ್, ನೀವು ಆಫೀಸರ್ ಹತ್ರ ಮತ್ತೆ ಮಾತಾಡಿ ಅಂದರು. ಮತ್ತೆ ಡೈರೆಕ್ಟರ್ ಹತ್ರ ಮಾತಾಡಿ ಈ ಥರ ಇದೆ ಮೇಡಮ್, ಅವ್ರು ಬಾ ಭಾಳ ಆರ್ಥಿಕವಾಗಿ ತೊಂದರೆಯಲ್ಲಿದ್ದಾರೆ. ಅವರ ಒಂದು ಸಾವಾಗಿರೋದೇ ಆರ್ಥಿಕವಾದ ಮುಗ್ಗಟ್ಟಿಂದ ಆಗಿದೆ. ಮತ್ತೆ ಅವ್ರು ದುಡ್ಡು ಕಟ್ಟಬೇಕಂದ್ರೆ ಆಗಲ್ಲ ಅಂತ ಮನವಿ ಮಾಡ್ಕೊಂಡಾಗ ಅವರು ಬಹಳ ಇದರಿಂದ ಆಯ್ತು, ನಾನು ಫ್ರೀಯಾಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೊಂದು ಮಾತನ್ನು ಹೇಳಿದೆ, ಅಲ್ಲ ಮೇಡಮ್, ದೊಡ್ಡ ದೊಡ್ಡ ನಟರು ಅವರ ದೈವಾಧೀನರಾದಾಗ ಅವ್ರಿಗೆಲ್ಲ ಫ್ರೀ ಮಾಡ್ಕೊಡ್ತೀರಾ, ಒಬ್ಬ ಬಡ ಕಲಾವಿದ ಆದಾಗ ಯಾಕೆ ಮಾಡಲ್ಲ ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ ಆ ಥರ ಏನು ಅನ್ಕೋಬೇಡಿ ಸರ್, ನಾನು ನಿಜವಾಗ್ಲೂ ಮಾಡ್ಕೊಡ್ತೀವಿ ಅಂತ ಅವರು ಎಲ್ಲ ವ್ಯವಸ್ಥೆಗಳನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದ್ದಾರೆ. ಈಗ ಅವರ ಮನೆಯವ್ರ ಹತ್ರ ಮಾತಾಡಿ ಅವ್ರ ಪರ್ಮಿಷನ್ ತಗೊಂಡು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಇಡುವ ವ್ಯವಸ್ಥೆ ಆಗಿದೆ. ದಯವಿಟ್ಟು ಇಲ್ಲಿ ಮನೆ ಹತ್ರ ಬರೋಕ್ಕೆ ತೊಂದರೆ ಆಗೋರು ಅಲ್ಲಿ ಬಂದು ಒಬ್ಬ ಹಿರಿಯ ನಟನಿಗೆ ಗೌರವ ಸಲ್ಲಿಸ್ಬೋದು ಅಂತ ತಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ ಸರ್.
ಇವತ್ತು ನಮ್ಮ ಆತ್ಮೀಯ ಗೆಳೆಯರಾದಂಥ Bank Janardhan ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ನನಗೆ ಒಬ್ಬ ಗೆಳೆಯ ಹೋಗಿರುವಂಥ ದುಃಖ ನಂಬಕ್ಕೆ ಆಗ್ತಾಯಿಲ್ಲ ನನಗೆ. ಒಂಬತ್ತಕ್ಕೂ ಹೆಚ್ಚು ಸಿನಿಮಾಗಳ ಒಟ್ಟಿಗೆ ಕೆಲಸ ಮಾಡಿದ್ದೀವಿ, ಧಾರಾವಾಹಿಗಳ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಯಾವಾಗಲೂ ಬದುಕನ್ನು ಪ್ರೀತಿಸ್ತಕ್ಕಂಥ ವ್ಯಕ್ತಿ ಇಲ್ಲ ಅನ್ನೋದನ್ನು ನಂಬಕ್ಕೆ ಆಗ್ತಾ ಇಲ್ಲ. ಅವನು ತುಂಬ ಶ್ರಮಜೀವಿ, ಎಲ್ಲರನ್ನೂ ಪ್ರೀತಿಸುವಂಥ ವ್ಯಕ್ತಿ, ಒಬ್ಬ ಹ್ಯೂಮನ್ ಬೀಯಿಂಗ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂತ ಒಬ್ಬ ಗೆಳೆಯ ಇವತ್ತು ನಮ್ಮನ್ನು ಬಿಟ್ಟು ಹೋಗಿರೋದು ನಿಜವಾಗ್ಲೂ ದುಃಖ ಆಗ್ತಾ ಇದೆ. ದೇವರು ಅವನ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ.
ಜನಾರ್ದನ್ ಅವರು ನನ್ನ ಮೊದಲನೇ ಸಿನಿಮಾದಿಂದ ನನ್ನ ತಂದೆ ಪಾತ್ರ ಮಾಡಿದರು. ಅವರು ಇವತ್ತು ತೀರ್ಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನಾನು ಲಾಸ್ಟು ಅವ್ರ ಜೊತೆ ಟ್ವೆಂಟಿ ಟ್ವೆಂಟಿ ಪಿಕ್ಚರಲ್ಲಿ ಮಾಡಿದ್ದು, ಆವಾಗಲೇ ತುಂಬ ಡಲ್ ಆಗಿದ್ದರು. ಪಾಪ ಎರಡು ಸಲ ಅಪ ಬಯ ಬೈಪಾಸ್ ಆಪ್ರೇಷನ್ ಆಗಿತ್ತು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. Thank you.